ಕೋಟ್ಯಾಧೀಶ್ವರ ದೇಸಾಯಿ ಗೌರವ ಹಿಂಸರ ಪಟ ಸಿಕ್ಕಿದ ರೌಡಿಗಳನ್ನ ಮಟ್ಟ ಹಾಕಿ ಮೆಟ್ಟಿನಿಂತ ಪರಾಕ್ರಮಶಾಲಿ. ನನ್ನ ಕಡೆ ಮುಖ್ಯಮಂತ್ರಿ ಕೂಡ ಹೆದರವ, ನನ್ನ ಕಡೆ ಪ್ರಧಾನ ಮಂತ್ರಿ ಕೂಡ ಬೆದರವ. ನಾನು ಒಂದು ಸಲ ಅಡಿ ಇಟ್ಟು ಹೊರಟ್ರೆ ಇಡೀ ನಾಡಿನ ಗಂಡು ಹೆಣ್ಣು ಕೊಲವೇ ಸರದ ಕೈ ಮುಗಿತಿರುವಾಗ ಏಕೋಕೆ ಒಬ್ಬ ತಿರುಕ ನನ್ನ ಮಗ ನನ್ನ ಬೋಸಾಗಿರಿಗೆ ಎದುರಾಗಿದ್ದಾನಂದ್ರೆ ನಾನು ಅವನ ಸಮಾಧಿ ಮಾಡದೆ ಬಿಡಲಾರೆ. ಲೇ ಮಾಂತ್ರಿಕ, ಲೇ ಮಾಂತ್ರಿಕ,
ಅದೇನದು ಬೇಗ ಹೇಳಿ ಗೌಡ್ರೆ.
ಶಶಿಯನ್ನ ಕರೀಲಿಕ್ಕೆ ಹೋದ ನಿನ್ನ ಕೆಲಸ ಏನಾಯ್ತು?
ಈಗಲೇ ಬರಕ್ಕೆ ಹೇಳ್ತೀನಿ ಗೌಡ್ರೆ.
ನೆನಸುದಕ್ಕ ಅವನ ಬಂದಂಗ ಕಾಣ ನೋಡ್ರಿ ಗೌಡ್ರ. ನೆಟ್ಟನ ಮುಗಿನ ಸೊಂಟಗ. ನಮಸ್ಕಾರ.
ಹಿರಿಯಣ್ಣ ಬರ್ತಿದ್ದಾನೆ.
ನಮಸ್ಕಾರ ಗೌಡರಿಗೆ.
ಹೋ ಹೋ, ರೈತ ಮುಖಂಡ ಧರ್ಮರಾಜ್, ನಮ್ಮ ಕಡೆ ಬಂದ ಕೆಲಸ.
ಅದೇನಿಲ್ಲ ಗೌಡ್ರಿ, ಈ ವರ್ಷ ನನ್ನ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಹೋಗಿತ್ತು, ಕೈ ತುಂಬಾ ಸಂಬಳವನ್ನು ಬಂದಿತ್ತು. ಈ ತಮ್ಮನ ಓದಿನ ಸಲುವಾಗಿ ತಮ್ಮ ಕಡೆ ತೆಗೆದುಕೊಂಡ ಸಾಲ ತೀರಿಸಲಿಕ್ಕೆ ಬಂದಿರ್ಬೇಕು ಗೌಡ್ರಿ.
ಹೋ ಧರ್ಮರಾಜ್, ತಮ್ಮ ಖುಷಿಯ ಭೂಮಿಯಿಂದ ಖುಷಿಯಾಗಿದ್ದಂಗೆ ಕಾಣಿಸುತ್ತದೆ.
ಅದೆಂತ ಖುಷಿ ಗೌಡ್ರಿ, ಹಗಲ ಇರಲು ಮಳೆ ಚಳಿ ಬಿಸಿಲ ಎನ್ನದ ದುಡಿದ ಜೀವ ಸಣ್ಣವಾಗೈತಿ, ಆಳಿನ ಪಗಾರ ಕೂಡ ಬಾಳ ಹೋಗೈತಿ. ಅದನ್ನ ಉಳಿಸಿಕೊಳ್ಳಬೇಕಂತ ಹೇಳಿ ಅದರಲ್ಲಿ ದುಡಿದು ತಮ್ಮ ಸಾಲವನ್ನು ತೀರಿಸುತ್ತೇನೆ ಗೌಡ್ರಿ.
ಲೇಸಿದ ಇವರ ತೆಗೆದುಕೊಂಡ ಸಾಲ ಎಷ್ಟಾಗೈತೆ ನೋಡು.
ಹಾ ಗೌಡ್ರ, ನೋಡ್ತೇನ್ರಿ ಅಪ್ಪ, ಚೆಕ್ ಮಾಡ್ತಾನೆ. ಒಂದು ಬಡ್ಡಿ ಅಟ್ಟಾಗೈತಿ, ಚಡ್ಡಿ ಅಟ್ಟಾಗೈತಿ. ಹಾ ಧರ್ಮಣ್ಣ, ನಿಂದ ಹಿಂದಿಂದ ಮುಂದಿಂದ ಎಲ್ಲಾ ಚೆಕ್ ಮಾಡಿ ನೋಡಿತಮ್ಮ, 2,48,000 ರೂಪಾಯಿ ಆಗೈತಿ ನೋಡಪ್ಪ ನಮ್ಮ ಗೌಡ್ರ ಬಡ್ಡಿ ಗಟ್ಟೆಲ್ಲ ಕೂಡಿ.
ಆಯ್ತು, ಚುಕುತ ಮಾಡಿ ಬಿಡರಿ, ತೆಗೆದುಕೊಳ್ಳರಿ ಹಣವನ್ನು.
ಹಾ ಧರ್ಮಣ್ಣ, ನಿಮ್ಮದೆಲ್ಲ ಬಡ್ಡಿ ಗಂಟ ನಿಮ್ಮದೆಲ್ಲ ಚುಕ್ತಾ ಮಾಡಿ ನೋಡಪ್ಪ.
ಆಯ್ತು ಗೌಡ್ರಿ, ನಾನು ಇನ್ನು ಬರುತ್ತೇನೆ. ಹಾ ಶಿಶಿಧರ, ಬಾರಪ್ಪ ಹೋಗೋಣ ಹೋಗೋಣ.
ಇಲ್ಲಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರ್ತೇನೆ.
ದೊಡ್ಡವರ ಮನೆಯಲ್ಲಿ ಬಾಳ ಹೊತ್ತು ನಿಲ್ಲಬಾರದಪ್ಪ, ಬಾ ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿತಾರಲ್ಲ, ಅದರ ಬಗ್ಗೆ ಮಾತಾಡಬೇಕಾಗಿದೆ. ಇವರು ಈ ಭಾಗದ MLA ಅಲ್ವಾ, ಅದಕ್ಕೆ ನೀವು ನಡೆಯಿರಿ.
ಆಯ್ತಪ್ಪ ಆಯ್ತಪ್ಪ, ನೀನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಮನೆಗೆ ಬರ್ತಾನಂತಂದರೆ ನನಗೇನಾದ್ರು ಇದಕ್ಕಿಂತ ಖುಷಿ ಇನ್ನೇನೈತಮ್ಮ. ಆಯ್ತು, ಸರಿ ಸರಿ, ನಾನು ಇನ್ನು ಬರ್ತೇನೆ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲರೂ ಬಂದಿದ್ದಾರಂತೆ ನಾನು ತಿಳಿದ್ರೆ ಆತನ ಹೇಳ್ದೆ ಕೇಳದೆ ಹಾಗೆ ಕಳಿಸಿಬಿಟ್ಟಿಲ್ಲ.
ಗೌಡ್ರು ಬಂದಾನ, ನಮ್ಮ ಭೂಮಿ ವಿಚಾರ ಹೇಳ್ತಾನಂದ್ರ, ನಿಮ್ಮ ಲಗ್ನ ಸಮಾಚಾರ ಕೇಳ್ತಾನಂದ್ರ ಏನಾತೋ ನಿನ್ನ ಕೆಲಸ?
ಆಚಾರ ವಿಚಾರ ಮಧ್ಯದೊಳಗ ನೀನು ಸದಾಚಾರ ಮಾಡ್ಕೊಂಡಿದ್ರ ಅದೇನಂತ ಪಟ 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 ಬಿಡಿಸಿ.
ಎಲ್ಲ ಅಂದ್ರೆ ಆ ಬೀರ್ನಿಗೆ ಕರೆ ಕಳಿಸಿ ನನ್ನ ಕೆರೆಯ ಹೊಡೆದು ನನ್ನ ತಂಗಿನ ಲಕ್ಷ್ಮಿನ ಮದುವೆ ಆಗಿ ಬಿಡು, ಎಲ್ಲ ಕೆಲಸ ಓಕೆ ಆಗುತ್ತದೆ.
ಇದರ ಬಗ್ಗೆ ನಾವಿಬ್ಬರು ಸೇರಿ ಕೇಳಲಾಗಿದೆ. ಇವತ್ತು.
ಅಷ್ಟೇ ಕೊನೆಯಾಗಿತ್ತು.
ಇವತ್ತೇ ಅಷ್ಟೇ ಕೊನೆ ಆಗದಿದ್ದರೆ ಅವನ ತಾರೀಖನ್ನು ನಾವು ಕೊನೆ ಮಾಡ್ತಿದ್ದೇವೆ.
ನಿನ್ನಟ ಸುಮ್ಮನೆ ಇಲ್ಲ ತಮ್ಮ ಬೇಬರ್ಸಿ. ಈ ಶಶಿ ಮ್ಯಾಲ ನಮ್ದು ತುಂಬಾ ವಿಶ್ವಾಸ ಐತಿ. ಆ ಶಶಿಯಪ್ಪ ನಮ್ಮ ಲಕ್ಷ್ಮಣ ಬಾರಿದಪ್ಪ ಮಾಡ್ಕೋತಿಲ್ಲ, ಬ್ಯೂಟಿಫುಲ್ ಅದಾಳ.
ಒಪ್ಪಿ ತಗೊಂಡ ಇಲ್ಲಿ ಬಂದನ್ರಿ. ನೀವು ಆ ಲಕ್ಷ್ಮಣ ಕೇಳ್ರಿ ಈಗ.
ಆ ಕಳ್ಳ.
ಶಬಾಷ್, ನಿನ್ನ ಮುಂದೆ ಕರೆದು ಕೇಳ್ತೇನೆ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ,
ಹೋಗ್ಲಿ.
ಬಂದೇನಾ? ಏನ್ ಕೆಲ್ಸ?
ಬಾರಮ್ಮ, ನಿನ್ನ ಮದುವೆಗೆ ಗಂಡ ಬಂದಿದ್ದಾನೆ ನೋಡಲಿ.
ಅಣ್ಣ, ಅವನ ನೋಡಿ ಏನ್ ಮಾಡ್ಬೇಕು?
ಮದುವೆ ಮಾಡಿಕೊಳ್ಬೇಕಮ್ಮ. ಅವನು ಈಗ IPS ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅವನ್ ಇನ್ಸ್ಪೆಕ್ಟರ್ ಆದ್ರೇನು, ಕಲೆಕ್ಟರ್ ಆದ್ರೇನು, ನಾನ್ ಮಾತ್ರ ನನ್ ಮದುವೆ ಆಗಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಅಣ್ಣ, ನಾನ್ ಮಲತಂಗಿ ಅನ್ನೋದು ಇಡೀ ಊರಿಗೆ ಗೊತ್ತಿದೆ. ಅಷ್ಟೇ ಅಲ್ಲ, ನಾನ್ ಮದುವೆ ಆಗೋ ಗಂಡು ಇವನಲ್ಲ, ಬೇರೆ ಇದ್ದಾನೆ.
ಲಕ್ಷ್ಮಿ, ನನಗೆ ತಿಳಿದೆ ನಿನ್ನ ತಲೆ ಕೆಡಿಸಿ ಅವನು ಯಾವ ತಿರ್ಗ ನಾನು ಅದಕ್ಕೆ ಅವಕಾಶ ಕೊಡಲ್ಲ ರೀ. ನೀನು ಈತನನ್ನೇ ಮದುವೆ ಆಗಬೇಕು.
ಸಾಧ್ಯವಿಲ್ಲ, ಅದೇ ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ಲಕ್ಷ್ಮಿ,
ಯವ್ವ ತಂಗಿ ಲಕ್ಷ್ಮಿ, ಹಂಗ ಸುಮ್ಮನೆ ಸಡ್ಕೊಂತ ಒಳಗೆ ಹೋಗ್ಬೇಡವ. ನಮ್ಮ ಶಶಾಪನ್ ಮಾಡ್ಕೊಳಕ್ ಒಪ್ಕೋರ್ವ. ಒಂದು ಭಾಳ ನೆಟ್ಟ ಒಂದ್ ಐತಿವ ಮನಸ್ಸು, ಮತ್ತೆ ಏನಾರು ತಿಳ್ಕೊಂಡಿ.
ಛೀ, ನನಗೆ ತಿಳಿದೆ ನನ್ನ ತಂಗಿ ತಲೆ ಕೆಡಿಸಿ ಅವನು ಯಾವ ತಿರ್ಕ ಮಾಂತ್ರಿಕ.
ನಿಮ್ಮ ತಂಗಿ ತಲೆ ಕೆಡಿಸಿದ ಯಾರು? ಯಾಕೆ? ಅವನು ನಿತ್ಯ ನಿಮ್ಮ ಹೊರತಲ್ಲೇ ಇದ್ದಾನೆ.
ಅಂದರೆ ಏನು ಮನೋರ ಇದೆ ನಿನ್ನ ಮಾತಿನ ಅರ್ಥ? ನನ್ನ ತಂಗಿ ಕೈ ಹಿಡಿದು ಅವನು ಯಾವ ತಿರ್ಕ?
ಅವ ನಿಮ್ಮ ಕಡುವರಿ ಕುರಿಗಾರ ಬೀರ.
ಲೇಬಿರ ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆ ಹೆಬ್ಬಟ್ಟಿನ ಬೀರೆಯಲ್ಲಿ ನಾನೇ ನಂಬಲು ಸಾಧ್ಯ ಇಲ್ಲ. ನೀನು ಸುಳ್ಳು ಹೇಳುತ್ತಿರುವುದನ್ನು
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ಅವರ ಆಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರದಲ್ಲಿ ನೋಡಿಲ್ಲಿ.
ಇದನ್ನೇನು ನೋಡುತ್ತಿರುವೆ ನಾನು? ನಿಜವಾಗ್ಲೂ ಆ ಬಡ ಬೇಕಾರಿ ನನ್ನ ತಂಗಿ ಕೈ ಹಿಡಿದರವಳೇ ಮನೋರ.
ಈಗೇನು ಮಾಡಲಿ ನಾ ಬಡವೆ ಕರೀನಿ? ಎಲ್ಲಿಗೆ ಕರೆಸಿ ತುಂಡು ತುಂಡಾಗಿ ಕತ್ತರಿಸಿ ಬರಲಿ, ಇಲ್ಲ ಅವರ ಮನೆಗೆ ಬೆಂಕಿ ಹಚ್ಚಿ ಬರಲಿ? ಶಶಿ, ಏನದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೆ ಮಾರ್ಗ, ಕೊಟ್ಟಿದ್ದೆ ಅಂತಿಮ ತೀರ್ಪ.
ಔಷಧ ಮುಗಿದಿ ಅವಧಿ ಮುಗಿದ್ರು ಅವನಿಗೆ ಇನ್ನು ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ನಿಮ್ಮ ತಾಳ ತಪ್ಪಿ ತಾಳ ಬಳಿ ಹರಿದು ಹೋಗುತ್ತಿದ್ದಾಗ ನನಗೆ ಈಗಲೇ ಅಪ್ಪಣೆ ಮಾಡಿಬಿಡಿ.
ಅಂದ್ರ ಅವನ ಕತಿ ಮುಗಿಸಿ ಸಸಿಗೆ ತಿಥಿ ಮಾಡ್ಕೊಂತ ಹೇಳ್ತೀರ ಗೌಡ್ರ?
ಅವಸರದಲ್ಲಿ ಅವಸರಕಾಯಿ ಹಾಕಿ ಅವಸರ ತಂಗ ಮಾಡ್ರಿ. ನಿಮ್ಮ ತಂಗಿ ಆ ಬೀರನ ಕಡಿದರೆ ಏನಾಯ್ತು? ಈಗ ಇವನ ಮದುವೆ ಆಗಿರಬೇಕು ಅಂತ ಒಂದು ಕಾರ್ಯ ನಾ ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮ ಒಪ್ಪಿಗೆ ತಾನೆ?
ಅದೇನೆಂದು ಬೇಗ ಹೇಳು. ತಾಳ್ಮೆ ಎಂಬುದು ನನ್ನ ತಾಳ ತಪ್ಪಿಸಿ ಸರ್ಪದಲ್ಲಿ ಹತ್ತಿನಿದೆ. ಅದೇನೆಂದು ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವನಿಗೆ ಇದನ್ನು ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿ ಅವರಿಗೆ ಕೊಟ್ರೆ ನನ್ನ ಸೇಡೆ ಹೇಗೆ ತಿರಬೇಕು ನೋಡೋಣ.
ನಿಮ್ಮ ಸೇವೆ ಅಷ್ಟೇ ಯಾಕೆ ಗೌಡ್ರಿ, ನಿಮ್ಮ ಆಸೆ ಎಲ್ಲ ಕೈ ಬಿಡ್ತಿದೆ.
ಅದೇನಿದೆ ತಮ್ಮ ನಿನ್ನ ಒಳಗಿಂದ ಒಳಗಿಂದ ಗುಡಾರ್ದ ನಮಗ್ ಬಿಡಿಸಿ ಹೇಳಿ ತಮ್ಮ, ನಮ್ಮ ತಲ್ಯಾ ಹುಳ ಕಡಿಯಾತ ಮೊದಲ ಗೌಡ್ರ ಗರ್ಮ ಆಗಿದಾರ.
ನನ್ನ ತಂಗಿಗೆ ಇವನ ಕೈ ಹಿಡಿದ ನಂತರ ಇವರ ಹೇಳಿದಾಗ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಯಾಕಂದ್ರೆ ಇದನ್ನೆಲ್ಲ ಇವರ ಮುಂದೆ ಮಾತಾಡೋಕ್ಕಾಗುದಿಲ್ಲ. ನಮ್ಮ ಗೌಡ್ರ ಕಾರ್ಯ ಗೌಡ್ರ ಮಾಡ್ಲಿ, ಇವನ ಮದುವೆ ಕಾರ್ಯ ನಾವು ಮಾಡೋಣ. ಹಾ, ಇದಕ್ಕೆಲ್ಲ ನಿಮ್ಮ ಒಪ್ಪಿಗೆ ತಾನೆ?
ಗೌಡ್ರ, ಇದೆಲ್ಲ ಒಂದು ಲೆಕ್ಕಕ್ಕೆ ಬರಬ್ಬರಿ ಐತ್ ನೋಡ್ರಿ. ಮಗ ಮಸ್ತ್ ಪ್ಲಾನ್ ಮಾಡ್ಯಾನ.
ಬನ್ನಿ ಹಾಗಾದ್ರೆ ಮುಂದೆ ಏನು ಮಾಡಬೇಕು ಮಾಡಿ ತೋರಿಸ್ತೇನೆ. ಹಾ ಶಶಿ, ಏನು ನಿನಗೆ ಹೋಗ್ತಾರ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ಅಲ್ಲಿ.
ನಡ್ರಿ ನಾ ಲಕ್ಷ್ಮಣ್ ಬ್ಯಾಕ್ ಮಾಡಿ ಕುಂದ್ರಿಸಿ ಪಿ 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 ಒಳಗ ಉಳಿದು ಬಿಡ್ರಿ.
ಹೇ, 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 ಹೇ. ಲಾ, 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 ಲಾ. ಹೇ, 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 ಹೇ.
ಹೋಗು ಹೋಗು ಸಖಿ, ನೀನೇ ಹೋಗು. ನಿನಗೆಂದು ಅರ್ಥ ಆಗುತ್ತದೆ ಈ ಮನೋನ ಕಪಡನಾದ ಸನ್ನಿವೇಶ? ಇಂದು ನನ್ನ ಕೈ ವಸು ಆಗಬೇಕಾದ ನೀನು ಹೋಗಿ ಹೋಗಿ ಸತ ದೊಡ್ಡ ಅನಾಥ ಬೀರನ ಕೈ ಹಿಡಿದಲ್ಲ. ಇದರ ಸೇಡಿನ ಕಿಡಿಯನ್ನು ಈ ಒಂದೇ ಫೋಟೋನಿಂದ ಆ ನಿಮ್ಮಣ್ಣನ ತಲೆ ಕೆಡಿಸಿ, ಆ ಸಚಿವೊಂದಿಗೆ ನಿನ್ನ ಕೈ ಹಿಡಿಸುವವನ ಕಣ್ಣು ಸಣ್ಣ ನಾಶ ಮಾಡಿ, ಮುಂದೊಂದು ದಿನ ನಿನಗಿದೇ ಪಟ್ಟ ಕಟ್ಟಿ ನಿನ್ನ ಚಿತ್ರನ ಬೀದಿಗೆ ಎಳೆದು ಮುಂದೊಂದು ದಿನ ನಿನ್ನ ಅಂಗ ಸುಖ ಸವಿದಿದ್ದರೆ ನನ್ನ ಹೆಸರು ನರ ನಾಗರ ಮನೋಹರನೇ ಅಲ್ಲ.